ಅಲ್ಲ, ಇವ್ರದು ಯಾರ ಪಾರವ ಪಾರವ ಅಂತ ಮಾತಾಡಕತ್ತಿದ್ರಲ್ಲ, ಯಾರು ಇರ್ಬೇಕಿ ಪಾರವ? ಹ್ಮ್ ನಾನು ಆಗಿಲ್ಲಿಂದ ಅದನ್ನ ಯೋಚನೆ ಮಾಡಕತ್ತೀನಿ. ಆಕಿಗೆ ನೌಕರಿ ಬಂತಂದ್ರೆ ಇವ್ರು ಯಾಕೆ ಇಷ್ಟೊಂದು ಸಂಕಟ ಪಡಕತ್ತಾರ ಅಂತೀನಿ ನಾನು. ಭಾರತಿ ಅಕ್ಕ, ಅವ್ರು ಯಾರು ಅಂತೇಳಿ ಕಂಡು ಹಿಡಿಯೋನು. ಹ್ಮ್ ಇವ್ರು ಈ ಶತ್ರು ಆದವರು ನಮ್ಮ ಮಿತ್ರ. ಹೋಲ್ ಬಿಡ, ಯಾರು ಯಾಕೆ ಆಗವಲ್ರಕ್ಕ? ನಿಂದು ಅಷ್ಟು ತಯಾರಾತನ ಬ್ಯಾಗು? ಹ್ಮ್ ತಿರುಪತಿ ತಿರುಪತಿ ನಾ ಹೇಳ್ತೇನೆ ನೋಡು. ಹಾಂ, ಈ ಸತಿ ನಿಮ್ಮ ತಂಗಿಗೆ ರಾಖಿ ಹಬ್ಬಕ್ಕೆ ಹಾಂ ಏನಾರ ಬಂಗಾರ ಮಾಡಿಸ್ಕೊಡ್ರಿ ಆಕಿಗೆ.
ಅದನ್ನೆಲ್ಲ ಹೇಳ್ಬೇಕು ಅನ್ಬಿ, ನಮಗ್ ಗೊತ್ತಿಲ್ಲನ ಏನ್ ಮಾಡಿಸ್ಬೇಕು ಏನ್ ಬಿಡ್ಬೇಕಂತ. ಎಲ್ಲ ಇಡೀ ಮನಿನ ಹಾಕಿಂದೈತಿ. ನೋಡವಾ, ಟ್ರೆಜರಿ ತೆಗಿತೀನಿ, ನಿನಗೇನ್ ಬೇಕು ತಗೋ. ಹಾ, ಬಂಗಾರ ಬಿಸ್ಕಿಟ್ ಬೇಕಾ ತಗೊಂಡು, ನಿನಗೇನ್ ಬೇಕು ಮಾಡಿಸ್ಕೊಂಬಾ.
ಅಣ್ಣ, ನನಗೇನು ಬಂಗಾರ ಬೆಳೆ ಬೇಕಾಗಿಲ್ಲ. ಆ ಪಾರವ್ ನೌಕರಿ ಹೊಂಟಾಳಲ್ಲ, ಹೆಂಗಾರ ಮಾಡಿ ಆಕೆ ನೌಕರಿಗೆ ಹೋಗ್ಬಾರ್ದು ನೋಡಿ, ಹಂಗತಿ ಮಾಡ್ರಷ್ಟ.
ಅಷ್ಟ ಹೌದಿಲ್ಲ, ನಾ ಮಾಡ್ತೀನಿ ತಗೋಬಿ. ನೀ ಕೇಳೋದು ಹೆಚ್ಚ, ನಾವ್ ಮಾಡೋದು ಹೆಚ್ಚ.
ಯವ್ವ, ಏನು ಪಾಪಿಷ್ಟಿಗಳು ಅದಾರ ನೋಡ ಅಕ್ಕ. ಆ ಒಬ್ರು ಜೀವನಕ್ಕೆ ಕಲ್ಲ ಒಗಿತಾರ ಯವ್ವ. ಇವ್ರ ಪಾಪ ನಮಗೆ ಹತ್ತತ್ತಿ ಅಕ್ಕ. ಲೇ ಆರ್ತಿ, ಇವ್ರ ಗೆಟ ಅಲ್ಲಲೇ, ನಾಳೆ ನಮ್ಮ ಹುಟ್ಟು ಮಕ್ಳಿಗೆ ಸತ್ಯಕರ ಹತ್ತತ್ತ.
ಓ, ಈಗ ಬಂದ್ರಿ, ಬರ್ರಿ. ಓ ಬರ್ರಿ, ಕುಂದ್ರ ಬರ್ರಿ ಮಾವರ. ಈಗ ಬಂದ್ರಿ ಅತ್ತೀರ?
ಹ್ಞೂ ರೀ, ಈಗ ಬಂದು ನೋಡ್ರಿ. ಎಷ್ಟು ಸೊಕ್ಕೈತಿ ಇವ್ರಿಗೆ. ಅಲ್ಲ ತಿರುಪತಿ, ಆ ನಿನ್ನ ಎದುರಿಗೆ ನಿಮ್ಮ ಅತ್ತಿ ನಿಮ್ಮ ಮಾವ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದಿರ್ತಾರಲ್ಲೇಪ.
ಇರ್ಲಿ ಬಿಡ್ಬಿ, ವಯಸ್ಸಾಗೈತಿ. ಏಟ ಮಾಡಿದ್ರು ನಮ್ಮ ಅತ್ತಿ ನಮ್ಮ ಮಾವ ಅಲ್ಲನ. ಆರಾಮದ್ರಿ ಇಲ್ರಿ ಅವ್ರಿ ಅಂದ್ರ? ಹ್ಮ್, ಆರಾಮದೀವಿ ನೋಡ್ರಿ ಮಾವ್ರ. ನೀವು ಆರಾಮದ್ರಿ? ಮನೆ ಕಡೆ ಎಲ್ಲಾರು ಆರಾಮದಾರಲ್ಲ? ಹ್ಮ್, ಎಲ್ರು ಆರಾಮದಾರ ನೋಡ್ರಿ.
ದೊಡ್ಡಪ್ಪ ಆರಾಮದಿರ? ದೊಡ್ಡವ ಆರಾಮದಿರ? ಅಪ್ಪ ಅವ್ವ ಈಗ ಬಂದ್ರಿ, ಆರಾಮದ್ರಿ ಅಲ್ಲ? ಹ್ಞೂ ಅಣ್ಣ, ಆರಾಮಾಗಿದ್ದೀನಿ ನೋಡು. ಯಾಕ ಸೊರಗಿದಲ್ ಬೇ? ಯಾಕ? ಅಲ್ಲ, ಈ ಮನ್ಯಾಗ ನಿಮ್ಮ ಮಕ್ಳಿಗೆ ಏನ್ರಿ ಕಡಿಮೆ? ಆ ಸೊರಗ್ಯಾರ ಅಂತೀರಿ. ಯಾಕ ಈ ಮನ್ಯಾಗ ಏನು ಊಟ ಇಲ್ಲ, ಆ ಏನಿಲ್ಲ ಇವ್ರಿಗೆ ತಿನ್ನಾಕ ಏನ್ ಕಡಿಮೆ ಆಗೈತಿ? ಆ ಹಿಂಗತಿ ಕೇಳ್ತೀರಿ. ಯಾರ ಇದ ಮಾತು ಕೇಳಿಸ್ಕೊಂಡ್ರ ಏನು ಅನ್ನಕ್ಕಿಲ್ಲ. ಅಯ್ಯೋ, ನೀವು ತಪ್ಪು ತಿಳ್ಕೊಬೇಡ್ರಿ, ನಾನು ಹಂಗಂತಿಲ್ಲ. ಅದು ಏನಂದ್ರ, ಅಯ್ಯ ಇನ್ನೆಂಗಂದ್ರಿ ಮತ್ ನೀವು? ಆ ಹಂಗಾದ್ರ ನಮ್ಮ ಅಳಿಯಾರು ಚಂದ ನೋಡ್ಕೊಂಡಿಲ್ಲ ಅಂತ ಅರ್ಥನ ಇದು? ಅಯ್ಯೋ, ನಾ ಚಂದ ನೋಡ್ಕೊಂಡಿಲ್ಲ ಅಂತಲ್ಲ, ಇವರು ನಮ್ಮನ್ನ ಬಿಟ್ಟು ಒಂದಿನಾನು ಎಲ್ಲಿ ಹೋದಾರಲ್ರಿ, ಅದಕ್ಕೆ ನಮ್ಮನ್ನ ನೆನೆಸಿ ಸ್ವರ್ಗ್ಯಾರನ ಅಂತ ಈ ಮಾತು ಅಂದಿನ್ರಿ ನಾನು. ಅಲ್ಲ, ಊಟ ಕಡಿಮೆ ಆಗೈತಿ ಅದನ್ನಂತ ನಾ ಏನೂ ಅಂದಿಲ್ಲಲ್ಲ, ನೀವ್ ಯಾಕೆ ಅಪಾರ್ಥ ಮಾಡ್ಕೊಂತೀರಿ ಅಕ್ಕಾರ? ತಿರುಪತಿ, ನಿಮ್ಮ ಅತ್ತಿ ಮಾವ್ರದ್ದು ಮಾತಿನ ಅರ್ಥ ಕೇಳಪ್ಪ. ಹಾ, ನಿಮ್ಮ ಹೆಂಡ್ರು ಫೋನ್ ಹಚ್ಚಿ ಹಚ್ಚಿ ಹೇಳ್ತಿದ್ದಂಗ ಅದಾರ ತವ್ರ ಮನೆಗೆ, ನಮಗ ಬಾ ನಿಗ್ರಹ ಕೊಡ್ತಾರಂತೆ. ಅಯ್ಯೋ ದೇವ್ರಿ, ಒಂದು ದಿನ ನನ್ನ ಮಕ್ಳು ಫೋನ್ ಹಚ್ಚಂಗಿಲ್ಲ.
ನಾನು ಯಾವಾಗ ಒಮ್ಮೆ ನೆನಪಾದಾಗ ಫೋನ್ ಹಚ್ತೀನಿ ನೋಡ್ರಿ. ಅವ್ರ ಅಂಕರು ಒಂದು ದಿನ ನಮಗೆ ಫೋನ್ ಹಚ್ಚಿ ಒಂದು ದಿನ ನಮಗೇನು ಹೇಳಿಲ್ಲ. ನಾವಾಗಲೇ ಆರಾಮದಿರವ ಅಂದ್ರೆ ಹ್ಞೂ ಅಂತಂತಾರ್ರಿ. ನಿಮ್ಮ ಬಗ್ಗೆ ಏನೂ ಹೇಳಿಲ್ರಿ ಅವರು. ಸುಮ್ಮನೆ ನೀವೇ ಯಾಕೆ ಅಪಾರ್ಥ ಮಾಡ್ಕೊಂತೀರಿ ಅಕ್ಕಾರ, ನೀವ್ ಯಾಕೆ ಅಪಾರ್ಥ ಮಾಡ್ಕೊಂತೀರಿ ಅಕ್ಕಾರ? ತಿರುಪತಿ, ನಿಮ್ಮ ಅತ್ತಿ ಮಾವ್ರದ್ದು ಮಾತಿನ ಅರ್ಥ ಕೇಳಪ್ಪ. ಹಾ, ನಿಮ್ಮ ಹೆಂಡ್ರು ಫೋನ್ ಹಚ್ಚಿ ಹಚ್ಚಿ ಹೇಳ್ತಿದ್ದಂಗ ಅದಾರ ತವ್ರ ಮನೆಗೆ, ನಮಗ ಬಾ ನಿಗ್ರಹ ಕೊಡ್ತಾರಂತೆ. ಅಯ್ಯೋ ದೇವ್ರಿ, ಒಂದು ದಿನ ನನ್ನ ಮಕ್ಳು ಫೋನ್ ಹಚ್ಚಂಗಿಲ್ಲ. ನಾನು ಯಾವಾಗ ಒಮ್ಮೆ ನೆನಪಾದಾಗ ಫೋನ್ ಹಚ್ತೀನಿ ನೋಡ್ರಿ. ಅವ್ರ ಅಂಕರು ಒಂದು ದಿನ ನಮಗೆ ಫೋನ್ ಹಚ್ಚಿ ಒಂದು ದಿನ ನಮಗೇನು ಹೇಳಿಲ್ಲ. ನಾವಾಗಲೇ ಆರಾಮದಿರವ ಅಂದ್ರೆ ಹ್ಞೂ ಅಂತಂತಾರ್ರಿ. ನಿಮ್ಮ ಬಗ್ಗೆ ಏನೂ ಹೇಳಿಲ್ರಿ ಅವರು. ಸುಮ್ಮನೆ ನೀವೇ ಯಾಕೆ ಅಪಾರ್ಥ ಮಾಡ್ಕೊಂತೀರಿ ಅಕ್ಕಾರ? ದೊಡ್ಡಮ್ಮ, ನೀ ಏನ್ ತಲೆಗೆ ಹಚ್ಕೊಳಕ್ ಹೋಗ್ಬೇಡ. ಇವು ನಮ್ಮ ಮನ್ಯಾಗ ಅಪಾರ್ಥ ಮಾಡ್ಕೊಳೋದು ಭಾಳ ಇವ್ರು. ಹ್ಞೂ, ಸರದ್ ಕುಂದ್ರ ಅಂದ್ರೆ ಅಪಾರ್ಥ ಮಾಡ್ಕೊಂತಾರ, ಏನು ಮಾಡೋಕ್ಕಾಗಂಗಿಲ್ಲ. ನಾವು ಅದಕ್ಕೆ ಅವರಿಗೆ ಹೊಂದ್ಕೊಂಡು ಹೋಗ್ಬಿಟ್ಟಿವಿ. ನೀವೇನು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ನೋಡೋ ತಿರುಪತಿ ಹೆಂಗೆ ಮಾತಾಡ್ತಾಳ ನಮ್ಮ ತಿರುಪತಿ ಹೆಂಡತಿ.
ಎತ್ತಿ ಅವ್ರಪ್ಪ ಅವ್ರ ಬಂದಾರ, ಅವ್ರಿದ್ರಿಗೆ ಎಲ್ಲ ಮಾತಾಡೋದು ಬೇಕಾ? ಸುಮ್ಮನೆ ಇರ್ಬಿ. ನೀನು ಮಾತಾಡ್ಕೊಂತ ಹೋದಂಗ ಅವರು ಹಂಗ ಮಾತು ಬೆಳೆಸ್ತಾರ. ಸುಮ್ಮನೆ ಯಾಕೆ ಇರ್ಬಾರ್ದು? ಎಷ್ಟಿರುತ್ತ ಅಷ್ಟು ನೋಡ್ಕೋಬೇಕಷ್ಟೇ.
ಭಾರತಿ ಆರ್ತಿ, ಇದ್ರಾಗ ಹಣ್ಣು ಅದಾವ ನೋಡಿ, ತಗೋ. ಹಂಗ ಬುತ್ತಿ ಐತಿ ನೋಡು, ಬಿಚ್ಕೋರಿ. ಅಯ್ಯೋ, ಬುತ್ತಿ ಎಲ್ಲ ಎದಕ್ ತರಾಕ್ ಹೋದ್ರಿ? ನಮ್ಮ ಮನ್ಯಾಗ ಅಣ್ಣಾರು ತಿನ್ನಂಗ ಇಲ್ರಿ. ಹಾ, ಅವರು ಯಾವಾಗ್ಲೂ ಬಿಸಿ ಬಿಸಿದ, ಸುಮ್ಮನೆ ಅದನ್ನ ಯಾಕೆ ತರಾಕ್ ಹೋಗ್ಬೇಕು? ನೋಡುವ ತಂಗಿ, ತರುದು ನಮ್ಮ ಪದ್ಧತಿ ಐತಿ. ಹಾ, ಬರೇ ಕೈಲೇ ಮಗಳ ಮನೆಗೆ ಬರಬಾರ್ದು. ಹಾ, ಅದಕ್ಕೆ ನಾವು ತರೋ ಪದ್ಧತಿ ಐತಿ, ತಂದೀವಿ. ಬೇಕಂದ್ರ ತಿನ್ರಿ, ಸಾಕಂದ್ರ ಯಾರಿಗಾರ ಕೊಡ್ರಿ. ಬರೋಬ್ಬರಿ ಅಂದ್ಲು ನೋಡಿ ದೊಡ್ಡವ.
ಅಳೇಂದ್ರ ಮತ್ತ ಅತ್ತಿನ ಬರ್ತಿನ ಪಂಚಮಿ ಕರ್ಕೊಂಡು ಹೋಗ್ತೀವ್ರಿ.
ಅಲ್ಲ, ನಿಮ್ಮ ಮಕ್ಳು ನೀವು ಕರ್ಕೊಂಡು ಹೋಗ್ಬಿಟ್ರೆ ಇಲ್ಲಿ ಮನೆ ಮಾಡೋರ್ರಿ? ನಮ್ಮ ಕಡೆ ಪಂಚಮಿಗೆ ಅಯ್ಯ ನಮ್ಮ ಮಗಳನ್ನ ಕರ್ಕೊಂಡು ಹೋಗ್ತಾರ್ರಿ. ಅವ್ರಿಗೆ ಅರ್ಬಿ ತರೋ ಪದ್ಧತಿ ಐತಿ. ಅಯ್ಯ, ನಿಮ್ಮ ಮನೆ ಪದ್ಧತಿ ನಿಮ್ಮ ಹತ್ರ ಇಟ್ಕೋರಿ. ಹ್ಮ್, ಏ ತಿರುಪತಿ, ಸುಮ್ಮ ಕೂತಿಯಲ್ಲಪ್ಪ ನೀನು, ಮಾತಾಡು.
ಇಲ್ಲಿ ಮನ್ಯಾಗ ಮಾಡೋರು ಯಾರು ಇಲ್ರಿ. ಮತ್ತ ಅದೇನ ಪೂಜೆ ಅದು ಮಾಡ್ತಾರಂತ, ಮತ್ತ ಇಲ್ಲಿ ಮಾಡೋರು ಯಾರ್ರಿ? ಹೌದಿಲ್ಲ, ಅದಕ್ಕ ಆಗಂಗಿಲ್ಲ ಬಿಡ್ರಿ ಕಳ್ಸಕ್.
ಹಂಗಂದ್ರೆ ಹೆಂಗ್ರಿ ಅಳೆಯಾರ? ಇದೊಂದು ವರ್ಷ ಕಳ್ಸ್ಕೊಡ್ರಿ. ಹಾ, ಮುಂದಿನ ವರ್ಷ ಮತ್ತೆ ಮಾಡ್ಕೊಳವ್ರಂತೆ. ಹೆಂಗಾದ್ರು ಮನ್ಯಾಗ ರಾಧಕ್ಕದಾಳ, ಆ ಅಕ್ಕರದಾರ, ಅವ್ರು ಮಾಡ್ಕೊಂತಾರ ಬಿಡ್ರಿ. ಅಯ್ಯೋ, ನಿಮ್ಮ ಮಾತಿನ ಅರ್ಥ ಏನ? ಹಂಗಾದ್ರೆ ಈ ಮನಿ ಕೆಲಸದಕ್ಕೆ ಅಂತ ಹೇಳಿ ಮಾಡಿರಿ ನನ್ನ? ಈ ಮನಿ ಹೆಣ್ಮಗಳದೀನ್ರಿ ನಾನು? ಅಯ್ಯೋ ತಂಗಿ, ನಾ ಅನ್ನ ಕಡೆ ಏನನ್ನೆ ಬೇವ? ಅಲ್ಲ, ನೀವು ಅದಿರಿ ಮಾಡ್ಕೊಂತೀರಿ ಅಂತನ್ಯವ, ನಾ ಏನ್ ನಿನಗ ಈ ಮನಿ ಕೆಲಸದಕ್ಕೆ ಅಂದೇನವ? ತಪ್ಪು ತಿಳ್ಕೊಳಕ್ ಹೋಗ್ಬಿಡ ತಂಗಿ. ಹೆಣ್ಮಕ್ಳು ಈಟಕ್ಕ ಆಟಕ್ಕ ಅಪಾರ್ಥ ಮಾಡ್ಕೋಬಾರ್ದು. ನೋಡ ತಿರುಪತಿ, ನಮ್ಮ ರಾಧಕ್ಕಗ ಆ ಹೆಂಗಂತಾರ ಅವರು.
ಅತ್ತೇರ, ನಮ್ಮ ತಂಗಿಗೆ ಯಾರು ಏನೂ ಅನ್ನೋ ಹಂಗಿಲ್ಲ. ಆಕಿ ನಮ್ಮ ಮುದ್ದಿನ ತಂಗಿ, ಇನ್ನೊಮ್ಮೆ ಆಕಿಗೆ ಏನೂ ಅನ್ನಕ್ ಹೋಗ್ಬೇಡ್ರಿ.
ಅಲ್ಲ, ನಾ ಅನ್ನ ಕರಿ ಏನು ಅದು ಗಣಪಿಲ್ಲದೈತಿ ಆ ಮುದುಕಿ, ಅದಕ್ಕೆ ಇಲ್ಲಿ ಒಳ ಬಾ ಅಂತ ಕರ್ಕೊಂಬಂದೆ. ಹ್ಞೂ, ಏನು ಹೇಳಿ, ಆರಾಮದಿಯಾ? ಹ್ಞೂ, ಆರಾಮದೀನಿ ನೋಡು. ಮತ್ತೇನ್ಲೇ ಸಮಾಚಾರ? ಹ್ಞೂ, ಗುಂಡು ಗುಂಡಗಾಗಿ ಯಾರು ಈಗ ಹಾಗಿನ್ಕಿನ ಈಗ ಚಂದ ಕಾಣಕತ್ತಿ ನೋಡ್ಲಿ ನೀನು. ಈಗೇನು ಚಿಂತಿಲ್ಲ ಅಲ್ಲೇ, ಭಾಳ ಚಂದ ನೋಡ್ಕೊಂತಾರಲ್ಲ ಇವರು, ನನಗೆ ಏನು ಕೊರತೆ ಇಲ್ಲಾರ್ದಂಗೆ ನೋಡ್ಕೋತಾರ. ಮತ್ತು ಇನ್ನೇನು ಚಿಂತಿದ್ದ ಮನುಷ್ಯ ಸೊರಗ್ತಾನ ಅಲ್ಲೇ, ಏನು ಚಿಂತಿವ ಅಂದಿ ನನಗೆ? ಯಾವಾಗಲೂ ಹಿಂಗೆ ಇರಲೇ ನೀನು, ನಕ್ಕೊಂತ ಇರ್ಬೇಕು. ಯವ್ವ ಇದೊಂದು ಮುದುಕಿ ಬಂದತ್ಲಿ ಯವ್ವ, ಈಕೆ ಈಗನ ಕಿಡ್ಡಿ ಮುದುಕಿದ ಎಲ್ಲೇ ನಮ್ಮಿಬ್ಬರು ನಡುವ ಮುಳ್ಳಾಕಳನ ಅಂತೇಳಿ ಅನಿಸ್ಬಿಟ್ಟತ್ ನನಗೆ. ಎಲ್ಲಾದ್ರಾಗೂ ಒಂದೊಂದು ಕೊಂಕ್ ಮಾತಾಡ್ತತ್ ಬಿಡ್ಲೇವ. ಹ್ಞೂ ನಾನು ತಡ್ಕೊಳಷ್ಟು ತಡ್ಕೊಂಡೆ ಪಾರಿ, ನಾನು ಎಷ್ಟಂತ ತಿನ್ಲೇವ, ಆದ್ರೂ ಮನೆ ಬಿಟ್ಟು ಹೋಗೋಣ ಒಳ್ಳಿಕಿ. ನನಗೇನಾಕಿ ಇಟ್ಕೊಳಕ್ಕೆ ಏನು ಬ್ಯಾಸರಿಲ್ಲ, ಆದ್ರೆ ಗನ ದಿಮಾಕ ಮಾಡ್ತಾ ಇಲ್ಲೇವ. ನಮ್ಮಿಬ್ಬರು ನಡುವ ಫಿಟ್ಟಿಂಗ್ ಇಡಾಕತ್ತಾಳ, ಗಂಡ ಹೆಂಡತಿ ನಡುವ ಫಿಟ್ಟಿಂಗ್ ಇಟ್ಟು ತಾನು ಲಾಭ ತಗೊಳಕಿ. ನೀ ಯಾವುದೇ ಕಾರಣಕ್ಕೂ ಅಣ್ಣನ ಬಿಟ್ಕೊಡ್ಬೇಡ, ಅಣ್ಣನ ಜೊತೆ ಯಾವಾಗಲೂ ಚಂದಾಗಿರು. ಒಮ್ಮೆ ಏನಾರ ಸಿಟ್ಟು ಮಾಡ್ಕೊಂಡಂದ್ರೆ ನೀ ಹಿಂದಕ್ಕೆ ಸರ್ಕೊಂಡ್ಬಿಡು. ಹ್ಞೂ ಏನ್ಲಿ ಮದುವೆ ಫಿಕ್ಸ್ ಆಯ್ತಂತಲ? ಹಾಂ, ಇನ್ನೂ ಮದುವೆ ಡೇಟ್ ಫಿಕ್ಸ್ ಮಾಡಿಲ್ಲ, ಆದ್ರೆ ಮದುವೆ ಮಾಡ್ತೀವಿ ಅಂತ ಅನ್ನಕತ್ತಾರ. ನಾನು ಒಂದಿಷ್ಟು ದಿನ ಹೋಗ್ಲಿ ಹಿಂದೆಗಡೆ ಆಗೋಣ ಅಂತಂದ್ರೆ ಅತ್ತೆಯವರು ಇಲ್ಲ ಈಗ ಮದುವೆ ಆಗ್ಬೇಕು ಅನ್ನಕತ್ತಾರ. ನಾ ಒಂದು ಮಾತು ಹೇಳ್ಬೇಕಿತ್ತು ನಿನ್ನ ಹತ್ರ, ಮತ್ತು ಇದನ್ನು ಈ ವಿಷಯ ಯಾರ ಹತ್ರ ಹೇಳಕ್ಕೆ ಹೋಗ್ಬೇಡ. ಇಲ್ಲಿ ಹೇಳ, ಏನದು? ನಮ್ಮ ಸಾವಿತ್ರಕ್ಕ ಹೇಳಿಲ್ಲ ನನಗೆ, ಮತ್ತು ಲಕ್ಷ್ಮಣಂದು ಮದುವೆ ಮಾಡ್ಬೇಕು ಅಂತ ಏನ ಅಂದ್ರಂತ. ಅದಕ್ಕೆ ಲಕ್ಷ್ಮಣ ನಾನು ಮದುವೆ ಆದ್ರೆ ಈಗಿನ ರೇಣು ಹಾಕಿನಿ ಅಂತೇಳಿ ಏನೋ ಜಗಳ ತೆಗೆದಿದ್ನಂತ್ಲೆ. ಹೌದಾ? ಇದು ವಿಚಾರ ನನಗೆ ಗೊತ್ತಿಲ್ಲ ನೋಡು. ಸರ್ನು ನನ್ನ ಮುಂದೆ ಏನೂ ಬಾಯ್ ಬಿಟ್ಟಿಲ್ಲ ನೋಡ್ಲೆ. ಹೆಂಗೆ ಹೇಳ್ತಾರೆ ಹೇಳು. ಆದ್ರೆ ನಿಮ್ಮ ಅತ್ತಿ ಏನಂದ್ರಂತ ಗೊತ್ತನ? ಆಕಿನ ಏನಾರ ನೀನು ಮದುವೆ ಆಗಿದ್ದ ಆತಂದ್ರೆ ನಾ ಸತ್ತಾಳಂತೆ ಕೈ ಬಿಡು, ನನ್ನ ಮಕ ನೋಡ್ಬೇಡ ಅಂತ ಏನೋ ಅಂದ್ರಂತವ. ಅದಕ್ಕೆ ಇವ ಯಾರು ಲಕ್ಷ್ಮಣ ಜಗಳ ತಕ್ಕೊಂಡು ಹೋದ್ನ ಅಂತಂದ್ರೆ. ಈ ವಿಚಾರವಾಗಿ ನನಗೇನು ಮಾತಾಡಕ್ಕೆ ಬಾಯಿನೇ ಇಲ್ಲ ಕರೆ ಅಂದ್ರೆ. ಅದೆಲ್ಲ ಒಂದು ರೀತಿ ನಿನ್ನ ಮುಂದೆ ಅಂತ ಹೇಳ್ತೀನಿ, ಮತ್ತು ಬೇರೆದವ್ರ ಮುಂದೆ ಹೇಳಿದ್ರೆ ಇದು ಅಪಾರ್ಥ ಆಗುತ್ತೆ. ಅವನ ವಿಚಾರಧಾರೆ ಕರೆಕ್ಟ್ ಐತ್ಲೆ. ಈಗ ಆಕಿಗೂ ಗಂಡಿಲ್ಲ, ಆಕಿಗೆ ಒಂದು ಭಾಳ ಕೊಡ್ಬೇಕನ್ನೋದು ತಪ್ಪನ ಒಂದು. ನನಗೂ ಇದ ಅನಸ್ ನೋಡ್ಲೆ ಪಾರಿ, ನಮ್ಮನೆ ಒಪ್ಪಂಗಿಲ್ಲ ಅಂತೇಳಿ ನನಗೆ ಗೊತ್ತೈತಿ. ಅಲ್ಲಲ್ಲಿ ಈಗ ಒತ್ತಾಯಪೂರ್ವಕವಾಗಿ ಅವಂಗ ಲಗ್ನ ಮಾಡಕೊಂಟಾರಲ್ಲಿ ಅವ್ರು. ಅದಲ್ಲಿ ಯಾರ ನಿಮ್ಮ ಅತ್ತಿ ತಮ್ಮದನ್ಲ, ಹಾಂ ತಮ್ಮನ ಮಗಳನ್ನ ಕೇಳಾಕ ಹೋಗ್ಯಾರಂತ ನೋಡು. ನನಗೆ ನಮ್ಮ ಅಕ್ಕ ಹೇಳಿದ್ಲು, ಅವ್ರೇನ ಫೋನ್ಯಾಗ ಯಾರು ಕೂಡ ಮಾತಾಡಕತ್ತಿದ್ರಂತ ನಿಮ್ಮ ಅತ್ತಿ. ನೋಡ್ಲಿ, ಇದ್ರಾಗ ನನಗೂ ಏನು ಮಾತಾಡಕ್ ಬಾಯಿಲ್ಲ ಅಲ್ಲೇ. ಈಗ ಒತ್ತಾಯದಿಂದ ಲಕ್ಷ್ಮಣನ ಮದುವೆ ಮಾಡಿದ್ರೆ ತಾಳಿ ಒಂದ ಕಟ್ಬೋದು, ಆದ್ರ ಮನಸಾರೆ ಈಕಿನ ಅಂಕರು ಹೆಂಡತಿ ಅಂತ ಒಪ್ಕೊಳಂಗಿಲ್ಲ. ಅತ್ತಿ ಇದ್ರಾಗ ದೊಡ್ಡ ತಪ್ಪು ಮಾಡಕತ್ತಾಳ ನೋಡು. ಇದು ಸರಿ ಗೊತ್ತಿಲ್ಲ ಅನಿಸ್ತತಿ. ಏನು ಮಾಡೈತಿ ನವ?